ನಮಸ್ತೆ ಎಲ್ರಿಗೂ. India Literacy Project ಪ್ರಸ್ತುತಪಡಿಸುತ್ತಿರುವ KStars ವಿಡಿಯೋಗೆ ಸ್ವಾಗತ. ಈ KStars ಅಪ್ಲಿಕೇಶನ್ನಲ್ಲಿ ಖಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತಿಳಿದುಕೊಳ್ತೇವೆ. ನೀವು ಈಗಾಗಲೇ ಸ್ಟೆಲ್ಲರಿಯಂ ಅಪ್ಲಿಕೇಶನ್ ಬಗ್ಗೆ ತಿಳಿದುಕೊಂಡಿದ್ದೀರಲ್ವಾ, ಅದು ಕೂಡ ಖಗೋಳ ವಿಜ್ಞಾನಕ್ಕೆ ಸಂಬಂಧಪಡುತ್ತೆ. ಅದೇ ರೀತಿ ಈ KStars ಅಪ್ಲಿಕೇಶನ್ ಕೂಡ ಖಗೋಳ ವಿಜ್ಞಾನಕ್ಕೆ ಸಂಬಂಧಪಡುತ್ತೆ. ಇನ್ನೂ ಕೆಲವು ಆಪ್ಷನ್ಗಳನ್ನು ಹೆಚ್ಚಾಗಿ ಇದರಲ್ಲಿದೆ. ಆಲ್ಮೋಸ್ಟ್ ಆಲ್ ಇದು ಕೂಡ ಸ್ಟೆಲ್ಲರಿಯಂ ಅಪ್ಲಿಕೇಶನ್ ಇದ್ದಾಗೆ ಇರುತ್ತೆ. ಈಗ KStars ಅಪ್ಲಿಕೇಶನನ್ನು ಯಾವ ರೀತಿ ಓಪನ್ ಮಾಡಬೇಕು ಮತ್ತು ಅದರಲ್ಲಿ ಏನು ಆಪ್ಷನ್ಸ್ಗಳಿದ್ದಾವೆ ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿನ ತಿಳಿದುಕೊಳ್ಳೋಣ. ಬನ್ನಿ, ಈಗ KStars ಅಪ್ಲಿಕೇಶನನ್ನು ಓಪನ್ ಮಾಡೋಣ. ಮೊದಲಿಗೆ ಮೌಸನ್ನು ಕೆಳಗೆ ತೆಗೆದುಕೊಂಡು ಬರಬೇಕು. ಇಲ್ಲಿ ಒಂಬತ್ತು ಚುಕ್ಕೆಗಳು ಕಾಣಿಸ್ತಾ ಇದ್ದಾವಲ್ವ, ಶೋ ಅಪ್ಲಿಕೇಶನ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಮೇಲ್ಗಡೆ ಸರ್ಚ್ ಬಾರ್ ಇದೆ ಅಲ್ವ, ಅಲ್ಲಿ ಹೋಗಿ ಸರ್ಚ್ ಮಾಡಬೇಕು KStars ಅಂತ. ನೋಡಿ, KStars ಅಂತಂದಮೇಲೆ ಇಲ್ಲಿ ಬಂದಿದೆ. ಸಿಂಬಲ್ ಈ ರೀತಿ ಇದೆ, ಟೆಲಿಸ್ಕೋಪ್ ರೀತಿ ಒಂದು ಸಿಂಬಲ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬೇಕು. ಉಬಂಟುಲಿ KStars ಅಪ್ಲಿಕೇಶನ್ ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಈಗ ರಾಸ್ಬೆರಿ ಪೈ ಇರುವ ಕಂಪ್ಯೂಟರ್ನಲ್ಲಿ ಯಾವ ರೀತಿ KStars ಅಪ್ಲಿಕೇಶನ್ ಓಪನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಬನ್ನಿ ನೋಡೋಣ. ಮೊದಲಿಗೆ ಮೌಸನ್ನು ಸ್ಕ್ರೀನ್ನ ಎಡಬದಿಗೆ ಮತ್ತು ಮೇಲ್ಗಡೆ ತೆಗೆದುಕೊಂಡು ಹೋಗಬೇಕು. ಅಲ್ಲಿ ರಾಸ್ಬೆರಿ ಪೈ ಸಿಂಬಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ KStars ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಸಿಂಬಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ KStars ಅಪ್ಲಿಕೇಶನ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಮಗೆ ಅದರ ಇಂಟರ್ಫೇಸ್ ಈ ರೀತಿ ನೋಡೋಕ್ಕೆ ಸಿಗುತ್ತದೆ. ಓಪನ್ ಮಾಡಿದ ಮೇಲೆ ಅದು ಕೇಳುತ್ತೆ, did you know ಅಂತ, ನಿಮ್ಗೆ ಇದ್ರ ಬಗ್ಗೆ ಏನು ಗೊತ್ತು ಅಂತ. ಕೆಲವು ಆಪ್ಷನ್ಸ್ಗಳದು ಹೇಳ್ತಾ ಹೋಗುತ್ತೆ. ನೀವು ಫಸ್ಟ್ ಟೈಮ್ ಓಪನ್ ಮಾಡಿದಾಗ ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಅಂತ ಹೊಡೆದು ಅಲ್ಲಿ ಏನೇನು ಆಪ್ಷನ್ಸ್ ಬರುತ್ತೆ ಸ್ವಲ್ಪ ಓದ್ತಾ ಹೋಗಬೇಕು. ನೀವು ಸೆಕೆಂಡ್ ಟೈಮ್ ಅದೇನಾದರೂ ಯೂಸ್ ಮಾಡ್ತಿದ್ರೆ ನೆಕ್ಸ್ಟ್ ಇದನ್ನು ಕ್ಲೋಸ್ ಅಂತ ಕೊಟ್ಟು ಯೂಸ್ ಮಾಡ್ಬೋದು. ಈ KStars ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ನೋಡಿ ಇಂಟರ್ಫೇಸ್ ನಮಗೆ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಮೇಲ್ಗಡೆ ಎಲ್ಲ ಟೂಲ್ ಬಾರ್ ಇದೆ, ಅವೆಲ್ಲ ಆಪ್ಷನ್ಸ್ ಆಗಿರುತ್ತೆ ಟೂಲಿಂದು. ಯಾವ ರೀತಿ ಓಪನ್ ಮಾಡಬೇಕು, ಯಾವ ರೀತಿ ಏನೇನು ಆಪ್ಷನ್ಸ್ಗಳಿದೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನೋಡಿ, ಸ್ಕ್ರೀನ್ನ ಕೆಳಗಡೆ ಎಡಗಡೆಗೆ ಬೆಂಗಳೂರು ಅಂತ ಇದೆ, ಇಂಡಿಯಾ. ಇದು ಲೊಕೇಶನ್ ಆಗಿರುತ್ತೆ. ಯಾವ ರೀತಿ ನಾವು ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ಲೊಕೇಶನ್ ಸೆಟ್ ಮಾಡ್ತಿದ್ವಲ್ಲ, ಅದೇ ರೀತಿ ಇಲ್ಲೂ ಲೊಕೇಶನ್ ಸೆಟ್ ಮಾಡ್ಬೋದು. ಅದೇ ರೈಟ್ ಸೈಡಲ್ಲಿ ನೋಡಿ ಕಾರ್ನರಲ್ಲಿ ಇದು ಲ್ಯಾಂಜಿಟ್ಯೂಡ್ ಮತ್ತು ಲ್ಯಾಟಿಟ್ಯೂಡನ್ನು ತೋರಿಸುತ್ತೆ. ಈಗ ಒಂದೊಂದು ಆಪ್ಷನನ್ನು ನೋಡ್ಕೊಂಬರೋಣ. ಇದರಲ್ಲೂ ಕೂಡ ನಾವು ಇಲ್ಲಿ ಭೂಮಿ ಕಾಣಿಸ್ತಾ ಇದೆ, ನಕ್ಷತ್ರಗಳು ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ನಾವು ತಿರುಗಿಸಿ ನೋಡಬೇಕಂತಂದರೆ ಮೌಸನ್ನ ಲೆಫ್ಟ್ ಕೀಯನ್ನು ಪ್ರೆಸ್ ಮಾಡಿ ಹಾಗೆ ಹಿಡ್ಕೊಂಡು ಈ ರೀತಿ ರೊಟೇಟ್ ಮಾಡಿ ನಾವು ನೋಡ್ಬೋದಾಗಿರುತ್ತೆ. ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ನಾವು ನೋಡ್ಬೋದು.
ನೋಡಿ, ಈ ರೀತಿ ಝೂಮ್ ಮಾಡ್ಬೋದು. ಯಾವುದೇ ನಕ್ಷತ್ರಗಳಿದೆ ಮತ್ತು ಗ್ರಹಗಳಿದ್ದಾವೆ ಎಲ್ಲನೂ ಕಾಣಿಸ್ತಾ ಇದೆ. ಬಟ್ ನಾವು ಅದನ್ನು ಯಾವ ರೀತಿ ಝೂಮ್ ಮಾಡಬೇಕು ಏನು ಅಂತ ನೋಡೋಣ. ಮೊದಲಿಗೆ ನೋಡಿ, ಇಲ್ಲಿ ಮರ್ಕ್ಯೂರಿ ಅಂತ ಇದೆಯಲ್ವಾ, ಇದನ್ನು ನಾವು ಝೂಮ್ ಮಾಡಬೇಕು ಅಂತಂದರೆ ಮೌಸಲ್ಲಿರೋ ಸ್ಕ್ರಾಲ್ ಬಟನನ್ನು ಬಳಸಿ ಝೂಮ್ ಮಾಡ್ಬೋದು. ಆದರೆ ಇಲ್ಲಿ ತುಂಬ ಸಡನ್ನಾಗಿ ಝೂಮ್ ಆಗ್ತಾಯಿದೆ. ಹಾಗಾಗಬಾರ್ದು ಅಂತಂದರೆ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಝೂಮ್ ಇನ್ ಅಂತ ಬಟನ್ ಇದೆ. ಅದನ್ನು ಕ್ಲಿಕ್ ಮಾಡಿದಾಗ ಸ್ವಲ್ಪ ಝೂಮ್ ಆಗುತ್ತೆ. ನಾವು ಯಾವುದೋ ಒಂದು ಲೊಕೇಶನ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ನೋಡಿ, ಈ ರೀತಿ ಕ್ಲಿಕ್ ಮಾಡಿ ಫೋಕಸ್ ಮಾಡಿದಾಗ ನೋಡಿ ಫೇ ಫೋಕಸ್ ಆಗ್ತಾ ಇದೆ ಅಲ್ವಾ. ಈ ರೀತಿ ಫೋಕಸ್ ಮಾಡಿ ಝೂಮ್ ಇನ್ ಅಂದಾಗ ಝೂಮ್ ಇನ್ ಆಗುತ್ತೆ. ಸ್ಲೋ ಆಗಿ ಆಗ್ತಾಯಿದೆ ಅಲ್ವಾ. ಈ ರೀತಿ ಝೂಮ್ ಇನ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಝೂಮ್ ಔಟ್ ಬಟನ್ ಇದೆ, ಇದನ್ನು ಕ್ಲಿಕ್ ಮಾಡಿ ಝೂಮ್ ಔಟ್ ಕೂಡ ಮಾಡ್ಕೋಬೋದು. ಇದಾದಮೇಲೆ ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ಯಾವ ರೀತಿ ನಾವು ಒಂದು ಆಬ್ಜೆಕ್ಟನ್ನು ಹುಡುಕಾಡ್ತಿದ್ವಲ್ಲ, ಇಲ್ಲೂ ಕೂಡ ಒಂದು ಆಪ್ಷನ್ ಇದೆ, ಫೈಂಡ್ ಆಬ್ಜೆಕ್ಟ್ ಅಂತ. ಅದರೊಳಗಡೆ ಕ್ಲಿಕ್ ಮಾಡಿದರೆ ಅದರೊಳಗಡೆ ಈ ರೀತಿ ಆಪ್ಷನ್ ಬರುತ್ತೆ, ಫಿಲ್ಟರ್ ಬೈ ನೇಮ್ ಅಂತ, ಅಂದರೆ ನೇಮನ್ನು ಹಾಕಿ ಹುಡುಕಿ ಅಂತ ಇದೆ. ಇಲ್ಲಿ ನಮಗೆ ಬೇಕಾಗಿರೋ ಗ್ರಹಗಳ ಗ್ರಹ ಆಗಿರ್ಬೋದು, ನಕ್ಷತ್ರ ಆಗಿರ್ಬೋದು, ಅದ್ರ ಮೇ ಅದ್ರ ಹೆಸರನ್ನು ನಾವು ಟೈಪ್ ಮಾಡಿ ಹುಡುಕ್ಬೋದಾಗಿದೆ. ನೋಡಿ, ಈಗ ಕೀಬೋರ್ಡಲ್ಲಿ ನಾನು ಯಾವುದೋ ಒಂದು ಗ್ರಹನ ಹಾಕ್ತೀನಿ, ವೇನಸ್ ಅಂತ ಹಾಕೋಣ. ವೇನಸ್ ಅಂತ ಟೈಪ್ ಮಾಡಿದ್ದೀನಿ, ಆಲ್ರೆಡಿ ಇಲ್ಲಿ ಬಂದಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಬಂದು ಇಲ್ಲಿ ಓಕೆ ಅಂತ ಅನ್ಬೇಕು. ಅಂದಾಗ ಫೋಕಸ್ ಆಗಿದೆ ನೋಡಿ, ಕಾಣಿಸುತ್ತಲ್ವ. ಈಗ ಝೂಮ್ ಇನ್ ಮೇಲೆ ಕ್ಲಿಕ್ ಮಾಡೋಣ. ನಿಧಾನಕ್ಕೆ ಕ್ಲಿಕ್ ಮಾಡ್ತಾ ಮಾಡ್ತಾ ಝೂಮ್ ಇನ್ ಮಾಡಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಎಷ್ಟು ದೂರ ಇದೆ ಅಂತ ಗೊತ್ತಾಗುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ ವೇನಸ್ಸು. ಈ ರೀತಿ ನಾವು ಗ್ರಹಗಳನ್ನು ನೋಡ್ಬೋದು. ಅದಾದಮೇಲೆ ಝೂಮ್ ಔಟ್ ಮಾಡ್ಬೋದು. ಇಲ್ಲಿ ನೋಡಿದ್ರಲ್ವ. ಈಗ ಈಗ ಇನ್ನೊಂದು ನೋಡೋಣ. ಈ ಫೈಂಡ್ ಆಬ್ಜೆಕ್ಟಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ. ಫೈಂಡ್ ಆಬ್ಜೆಕ್ಟ್ ಅಂದರೆ ಇಲ್ಲಿ ನಮ್ಗೆ ಏನು ಬೇಕೋ ಅದನ್ನು ನಾವು ಸರ್ಚ್ ಮಾಡ್ಬೋದು. ಆದರೆ ಇಲ್ಲಿ ಕೆಟಗರಿಗಳಾಗಿ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಫಿಲ್ಟರ್ ಬೈ ಟೈಪ್ ಅಂತಿದೆ ನೋಡಿ. ಟೈಪ್ ಅಂತಂದರೆ ಅದು ನಕ್ಷತ್ರ ಇದೆಯೋ ಅಥವಾ ಗ್ರಹ ಇದೆಯೋ ಏನಿದೆಯೋ ಅಂತ ಕೇಳಿದ್ದಾರೆ. ಮತ್ತು ಕಾನ್ಸ್ಟಲೇಷನ್ಸ್ ಇದೆಯೋ, ಅಸ್ಟ್ರಾಯ್ಡ್ಸ್ ಇದೆಯೋ, ಗ್ಯಾಲಕ್ಸಿ ಇದೆಯೋ ಏನಂತ ಕೇಳಿದ್ದಾರೆ. ನಾವು ಪರ್ಟಿಕ್ಯುಲರ್ ಅದನ್ನೇ ನೋಡ್ತೀವಿ ಅಂತಂದರೆ ಅಲ್ಲಿ ಕೂಡ ಹಾಕಿ ನೋಡ್ಬೋದು. ನೋಡಿ, ಇಲ್ಲಿ ಸ್ಟಾರ್ಸ್ ಅಂತ ತೊಗೊತೀನಿ. ಇಲ್ಲಿ ಸೀರಿಯಸ್ ಅನ್ನೋದನ್ನು ಸ್ಟಾರ್ ಸರ್ಚ್ ಮಾಡಿ ನೋಡೋಣ. ನೋಡಿ, ಸೀರಿಯಸ್ ಅಂತ ಟೈಪ್ ಮಾಡಿದ ಮೇಲೆ ಇಲ್ಲಿ ಬಂದಿದೆ. ಓಕೆ ಅಂತ ಕೊಟ್ಟರೆ ಸೀರಿಯಸ್ ಅನ್ನೋ ಗ್ರಹ ನೋಡಿ ಫೋಕಸ್ ಆಗಿದೆ. ನಾವು ಝೂಮ್ ಆದರೂ ಮಾಡ್ಬೋದು ಅಥವಾ ಇಲ್ಲಿ ಝೂಮ್ ಇನ್ ಝೂಮ್ ಔಟ್ ಬಳಸಿ ಕೂಡ ನಾವು ನೋಡ್ಬೋದು. ಕಾಣಿಸ್ತಿದೆ ಅಲ್ವಾ? ಈ ರೀತಿ ನಾವು ಫೋಕಸ್ ಮಾಡಿ ನೋಡ್ಬೋದು ಫೈಂಡ್ ಆಬ್ಜೆಕ್ಟಲ್ಲಿ. ಇದಾದಮೇಲೆ ಇಲ್ಲೂ ಕೂಡ ಲೊಕೇಶನ್ ಸೆಟ್ ಮಾಡೋಕ್ಕೆ ಆಪ್ಷನ್ ಇದೆ ನೋಡಿ. ಇಲ್ಲಿ ಜಿಯೋಗ್ರಾಫಿಕ್ ಅಂತಿದೆ ಅಲ್ವಾ, ಈ ಜಿಯೋಗ್ರಾಫಿಕ್ ಲೊಕೇಶನಲ್ಲಿ ನಾವು ನಮಗೆ ಬೇಕಾಗಿರೋ ಹೆಸರನ್ನು ಇಲ್ಲಿ ಟೈಪ್ ಮಾಡ್ಬೋದು. ನೋಡಿ, ಸಿಟಿ ಫಿಲ್ಟರ್ ಅಂತಿದೆ ಅಲ್ವಾ, ಇಲ್ಲಿ ಹೋಗಿ ನಾವು ನೇಮ್ ಹಾಕಿ ಹುಡುಕ್ಬೋದು. ನೋಡಿ, ಬೆಂಗಳೂರು, ಅಲ್ಲಿ ಬೆಂಗಳೂರು ಇತ್ತು, ಇಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಚೇಂಜಸ್ ಮಾಡಿದ್ದಾರೆ, ಬ್ಯಾಂಗ್ಳೂರು ಅಂತ ಇದೆ.
ನೋಡಿ, ಇಲ್ಲಿ ನಾನು ನಾಲ್ಕು ಲೆಟ್ರ್ ಹಾಕಿದ ಮೇಲೆ ಇಲ್ಲಿ ಬಂದಿದೆ ಬ್ಯಾಂಗ್ಳೂರು ಇಂಡಿಯಾ ಅಂತ. ಕ್ಲಿಕ್ ಮಾಡಿ ನಾವು ಓಪನ್ ಮಾಡ್ಕೋಬೋದು. ನಾನು ಸೆಟ್ ಮಾಡಿದ್ದೀನಿ ಆಲ್ರೆಡಿ. ಇವಾಗ ನಾವು ಯಾವುದೋ ಒಂದು ಬೇರೆ ಲೊಕೇಶನನ್ನು ನೋಡೋಣ. ಇನ್ ಕೇಸ್ ಇದರಲ್ಲಿ ನಾವು ಟೈಪ್ ಮಾಡಿರೋ ಲೊಕೇಶನ್ ಸಿಗಲಿಲ್ಲ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈಗ ನೋಡಿ, ಹುಬ್ಬಳ್ಳಿ ಅಂತ ಇದೆ. ಹುಬ್ಬಳ್ಳಿ ಸರ್ಚ್ ಮಾಡಿದ್ದೀನಿ, ಬಟ್ ಇಲ್ಲಿ ಯಾವುದೂ ಕಾಣಿಸ್ತಾ ಇಲ್ಲ ಅಲ್ವಾ. ಇದನ್ನು ನಾವು ಆ್ಯಡ್ ಮಾಡಬೇಕು ಈ ಲೊಕೇಶನ್ ಅಂದರೆ ಏನು ಮಾಡಬೇಕಂತ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಹೆಸರನ್ನು ಹಾಕಬೇಕು, ಸಿಟಿ ಹೆಸರು. ಇಲ್ಲಿ ನೋಡಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಸಿಟಿ ಹೆಸರು ಹಾಕ್ಬೇಕು. ಇಲ್ಲಿ ಹುಬ್ಬಳ್ಳಿ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಪ್ರೊವಿನ್ಸ್ ಅಂತಿದೆಯಲ್ಲ, ಇಲ್ಲಿ ಕರ್ನಾಟಕ ಅಂತ ಹಾಕಬೇಕು, ರಾಜ್ಯದ ಹೆಸರನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ಕಂಟ್ರಿ ಅಂತ ಇದೆ ನೋಡಿ, ಇಲ್ಲಿ ಇಂಡಿಯಾ ಅಂತ ಹಾಕಬೇಕು. ಹಾಕಿ ಇಲ್ಲೇನು ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಓಕೆ ಅನ್ಬೇಕು. ಇದನ್ನು ಓಕೆ ಅಂದಾಗ ಸೆಟ್ ಆಗಿರುತ್ತೆ. ನೋಡಿ, ಇಲ್ಲಿ ಬಂದಿದೆ ಹುಬ್ಬಳ್ಳಿ ಕರ್ನಾಟಕ ಇಂಡಿಯಾ ಅಂತ ಸೆಲೆಕ್ಟ್ ಆಗಿ ಬಂದಿದೆ. ಮತ್ತು ನಮಗೆ ಡೌಟ್ ಇದ್ದರೆ ಮತ್ತೆ ನಾವು ಸರ್ಚ್ ಮಾಡಿ ನೋಡ್ಬೋದು. ಇಲ್ಲಿ ಹುಬ್ಬಳ್ಳಿ ಅಂತ ಹಾಕಿದಾಗ ನೋಡಿ ಇಲ್ಲಿ ಮೇಲ್ಗಡೆ ಬಂದಿದೆ ಹುಬ್ಬಳ್ಳಿ ಕರ್ನಾಟಕ ಇಂಡಿಯಾ ಅಂತ ಬಂದಿದೆ ಅಲ್ವಾ. ಈ ರೀತಿ ನಾವು ಲೊಕೇಶನನ್ನು ಇಲ್ಲದೇ ಇರೋ ಲೊಕೇಶನನ್ನು ಕೂಡ ನಾವು ಸೆಟ್ ಮಾಡಿ ಇಡ್ಬೋದು ಇದರಲ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.